Hello family, ಎಲ್ರಿಗೂ ನಮಸ್ಕಾರ. Welcome back to my channel. ಇವತ್ತಿನ ವ್ಲಾಗು ಒಂಥರ ಸಿಹಿ ಕಹಿ ಮಿಶ್ರಣ, ಸುಖ ದುಃಖ ನೋವು ಖುಷಿ ಎಲ್ಲ ಸೇರಿಸಿ ಇವತ್ತಿನ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಗೌರ್ಮೆಂಟ್ ಬಸ್ಸು ಖಾಲಿ ಖಾಲಿ ಹೊಡಿತಾ ಇದೆ. ಯಾಕಂದರೆ ಫೆಸ್ಟಿವಲ್ ಟೈಮ್ ಆಗಿರೋದ್ರಿಂದ ಎಲ್ಲರೂ ಬೆಂಗಳೂರು ಕಡೆಗೆ ಹೋಗ್ತಾ ಇದ್ದಾರೆ. ನಾನು ಮಾತ್ರ ರಿಟರ್ನ್ ಬೆಂಗಳೂರಿಂದ ವಾಪಸ್, ಅಂದರೆ ಕುಣಿಗಲಿಂದ ನಾಗಮಂಗಲ ಹೋಗ್ತಾ ಇರೋದ್ರಿಂದ ಗೌರ್ಮೆಂಟ್ ಬಸ್ಸಲ್ಲಿ ನಾನು ನನ್ನ ಮಗಳೇ ರಾಜ ರಾಣಿ ಥರ ಟ್ರಾವೆಲ್ ಮಾಡ್ತಾ ಇದ್ದೀವಿ. ಅಮ್ಮನ ಮನೆಗೆ ಹೋಗಬೇಕು ಅಂತ ಅಂದರೆ ಎಲ್ಲ ಹೆಣ್ಮಕ್ಳಿಗೂ ಖುಷಿ, ಸಂತೋಷ, ಅದೇನೋ ಒಂಥರ ಕಾಲೇ ನಿಲ್ಲಲ್ಲ ಅಂತಾರಲ್ಲ, ಹಾಗೆ ಓಡ್ ಹೋಗೋಣ ಅನ್ನೋ ಥರ ಮನಸ್ಸು. ಅದಕ್ಕೂ ನನಗೆ ಇನ್ನಷ್ಟು ಹೆಚ್ಚಿಗೆ ಸಂತೋಷ ಆಗೋದು ಮನೆಯಲ್ಲಿ ನನ್ನ ತಂಗಿ ಮತ್ತು ಅವಳ ಪುಟ್ಟ ಪಾಪು ಇದೆ. ಮನೆಗೆ ಹೋದ ತಕ್ಷಣವೇ ಆ ನಮ್ಮ ಪುಟಾಣಿನ ಎತ್ತಿ ಮುದ್ದಾಡೋ ಸಂತೋಷ ಇದೆಯಲ್ಲ, ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ. ನನ್ನ ಪುಟ್ಟ ರಾಜ್ಕುಮಾರಿ ಹೇಗಿದ್ದಾಳೆ ಅಂತ ನಾನು ಒಂದು ವೀಡಿಯೋದಲ್ಲೂ ಹಾಕಿಲ್ಲ. ಯಾಕಂದರೆ ಅವಳಿಗೆ ಒಂದು 10 ಮಂತ್ಸ್ ಆಗೋ ತನಕನೂ ಯಾವುದೇ ವ್ಲಾಗ್ಸ್ ಅಥವಾ ವೀಡಿಯೋನ ಶೇರ್ ಮಾಡಿಕೊಡ್ದು ಅಂತ ಹೇಳಿದ್ಲು ನನ್ನ ತಂಗಿ. ಸೊ ಇವತ್ತಿನ ವಿಡಿಯೋದಲ್ಲಿ ನನ್ನ ತಂಗಿ ಪಾಪು, ನನ್ನ ಪುಟ್ಟ ರಾಜ್ಕುಮಾರಿ, ನನ್ನ ಎರಡನೇ ಮಗಳು ಹೇಗಿದ್ದಾಳೆ ಅನ್ನೋದನ್ನು ಎಲ್ಲರ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವಳೇ ನೋಡಿ ನನ್ನ ಪುಟ್ಟ ರಾಜ್ಕುಮಾರಿ, ನನ್ನ ಪುಟ್ಟ ಲಕ್ಷ್ಮಿ, ನನ್ನ ತಂಗಿಯ ಮುದ್ದು ಮಗಳು, ನನ್ನ ಹನಿ ಬೇಬಿ. ನಾನು ಇವಳನ್ನ ಪ್ರೀತಿಯಿಂದ ಹನಿ ಅಂತಾನೆ ಕರೆಯೋದು. ನನ್ನ ತಂಗಿ ಹೆಸರು ಹರ್ಷಿತಾ, ಅವಳ ಹಸ್ಬೆಂಡ್ ಹೆಸರು ಮನು. ಸೊ ಇಬ್ಬರು ಹೆಸರನ್ನ ಸೇರಿಸಿ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ನಾನು ನನ್ನ ಈ ಪುಟ್ಟ ಗೊಂಬೆನ ಹನಿ ಹನಿ ಅಂತಾನೆ ಕರೆಯೋದು. ಇವಳಂದರೆ ನನಗೆ ಪಂಚಪ್ರಾಣ, ಜೀವ. ಇವಳ ಬಗ್ಗೆ ನನಗೆ ಹೇಳೋದಕ್ಕೆ ಒಂದು ಅರ್ಧ ಗಂಟೆ ಆದರೂ ಸಾಕಾಗೋದೇ ಇಲ್ಲ. ಈ ನನ್ನ ಪುಟ್ಟ ಗೊಂಬೆ ವೀಡಿಯೋಸ್ನ ನಾನು ಯೂಟ್ಯೂಬಲ್ಲಿ ಹಾಕಬೇಕು ಅಂತ ಪ್ರತಿದಿನ ಕಾಯ್ತಾ ಇದ್ದೆ. ಬಟ್ ಇವತ್ತು ಆ ಟೈಮ್ ಬಂದಿದೆ. ನನಗೆ ಇವಳನ್ನ ನೋಡಿದ್ರೆ ಎಲ್ಲಿಲ್ಲದ ಖುಷಿ, ಏನೋ ಒಂಥರ ನನಗೆ ಎಷ್ಟು ಬೇಜಾರಿದ್ರೂ ಇಮ್ಮಿಡಿಯೇಟಾಗಿ ಕಳೆದೋಗ್ಬಿಡುತ್ತೆ. ನಾನು ಇವಳನ್ನ ಎತ್ತಿ ಮುದ್ದಾಡಿದ್ರೆ ನನಗೆ ಒಂಥರ ತಾಯ್ತನದ ಖುಷಿ, ಆನಂದ ಎಲ್ಲ ಸಿಕ್ಬಿಡುತ್ತೆ.
ಹನಿ ಹನಿ ಮರಿ.
ಬಟ್ ಇವತ್ತು ನಾನು ಯಾಕೆ ಒಂಥರ ಸುಖ ದುಃಖದ ಮಿಶ್ರಣ ಈ ವ್ಲಾಗ್ ಅಂತ ಹೇಳಿದೆ ಅಂತ ಅಂದರೆ, ಇವತ್ತು ನನ್ನ ತಂಗಿನ ಬಾಣಂತನ ಮುಗಿಸಿ ಅವಳ ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ. ಜೊತೆಗೆ ನನ್ನ ಪುಟ್ಟ ಬಂಗಾರಿನೂ ಕೂಡ ಅವರಪ್ಪನ ಮನೆಗೆ ಕಳಿಸ್ಕೊಡ್ತಾ ಇದ್ದೀವಿ. ಇಷ್ಟು ದಿನ ನನ್ನ ಜೊತೆಯಲ್ಲಿ ಆಡಿಕೊಂಡು ಖುಷಿ ಖುಷಿಯಾಗಿ ಸದಾ ನಮ್ಮ ಜೊತೆಯಲ್ಲೇ ಇದ್ದಂಥ ನನ್ನ ಪುಟ್ಟ ಕಂದನ್ನ ಇವತ್ತು ಕಳಿಸ್ಕೊಡ್ಬೇಕಲ್ಲ, ಆ ನೋವು ನನಗೆ ತಡ್ಕೊಳಕ್ಕಾಗ್ತಾ ಇಲ್ಲ. Literally it's a damn bad day to me. ನನಗೆ ಆ ಪೇಯ್ನ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ.
ಬಾಣಂತನ ಮುಗಿಸಿ ಗಂಡನ ಮನೆಗೆ ಕಳಿಸ್ಕೊಡ್ತಾ ಇರೋದ್ರಿಂದ ತಂಗಿಗೆ ಮಡ್ಲು ತುಂಬೋ ಶಾಸ್ತ್ರ ಮತ್ತು ನಮ್ಮ ಪಾಪುಗೆ ಆರತಿ ಎಲ್ಲನೂ ಮಾಡಿ ಮನೆಯಿಂದ ಹೊರಟ್ವಿ. ಅದೆಲ್ಲನೂ ವೀಡಿಯೋ ಮಾಡೋದಕ್ಕೆ ನನಗೆ ಆಗಲೇ ಇಲ್ಲ, ಯಾಕಂದರೆ ನಾನು ಸಿಕ್ಕಾಪಟ್ಟೆ ಅಳ್ತಾ ಇದ್ದೆ. ಅದೇನೋ ಗೊತ್ತಿಲ್ಲ, ನನಗೆ ಅವತ್ತು ಪೇಯ್ನ್ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಸದಾ ನನ್ನ ಜೊತೆ ಇರ್ತಾ ಇದ್ದಿದ್ದು ಹನಿ ನಾನು ಬಿಟ್ಟು ಹೋಗ್ತಾ ಇದ್ದಾಳಲ್ಲ ಅನ್ನೋಂಥ ಪೇಯ್ನಲ್ಲಿ ನಾನು ತುಂಬಾ ಒಂಥರ ವೀಕ್ ಆಗಿಬಿಟ್ಟಿದ್ದೆ. ಕಾರಲ್ಲಿ ಅಪ್ಪ, ಅಮ್ಮ, ನಾನು, ನನ್ನ ಮಗಳು ಎಲ್ಲರೂ ಹೋಗಿ ನನ್ನ ತಂಗಿನ ಅವತ್ತು ಗಂಡನ ಮನೆಗೆ ಕಳಿಸ್ಕೊಡ್ತಾ ಇದ್ವಿ. ನನ್ನ ತಂಗಿ ಮದುವೆ ಆಗಿರೋದು ಮೈಸೂರಿಗೆ. ನಮ್ಮೂರಿಂದ hardly 1.5 hour journey, around 70 kilometers. But ಸದಾ ನಮ್ಮ ಜೊತೆ ಇದ್ದಂಗೆ ಆಗಲ್ವಲ್ಲ, ಇನ್ಮೇಲೆ ಕಳಿಸ್ಕೊಡ್ಬೇಕಲ್ಲ ಅನ್ನೋದೊಂದೇ ನನಗೆ ಇದ್ದಿದ್ದು ಬೇಜಾರು. ಹೋಗ್ತಾ ಹೋಗ್ತಾ ದಾರಿ ಎಷ್ಟು ಬೇಗ ಬಂದ್ಬಿಡ್ತು ಅಂತ ಅನ್ನಿಸ್ತು. ಅಂತೂ ಅವ್ರ ಮನೆ ಬಂದೇ ಬಿಡ್ತು. ಅವರಿಗೆಲ್ಲ ಯಾವಾಗ ಮಗು ನೋಡ್ತೀವೋ ಅನ್ನೋಂಥ ಖುಷಿ, ಆದರೆ ನಮಗೆ ನಮ್ಮ ಪುಟಾಣಿನ ಕಳಿಸ್ಕೊಡ್ತಾ ಇದ್ದೀವಲ್ಲ ಅನ್ನೋಂಥ ಪೇಯ್ನು.
ಹಾಂ,
10:15.
10:15, ಸ್ವಲ್ಪ ಲೇಟ್ ಆಗ್ಬಿಡ್ತು. 10:15, 10:30ನೇ.
ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರವೇ ಶುಭ ವಾರ, ಇಂದಿನ ತಾರೆ ಶುಭ ತಾರೆ.
ಹಾಂ, 10.
ಸಕಲ ಗ್ರಹ ಬಲ ನೀನೇ ಸರಸಿ ಜಾಕ್ಷ ನೋಡಿದ್ದಾನೆ. ಬನ್ನಿ
ಪಾಪು, ಹಲೋ.
ನೀವು ಬನ್ನಿ ಆಸ್ತಿ.
ಅವ್ರ ಮನೆಯವರೆಲ್ಲ ಎಷ್ಟು ಖುಷಿಯಿಂದ ಎಷ್ಟು ಸಂಭ್ರಮದಿಂದ ಕಾಯ್ತಾ ಇದ್ರು ಅಂತ ಅಂದರೆ, ಮನೆಗೆಲ್ಲ ಬಲೂನ್ ಡೆಕೋರೇಷನ್ ಮಾಡಿಕೊಂಡು ಮನೆಯವರೆಲ್ಲ ನೆಂಟರು ಇಷ್ಟರು ಎಲ್ಲರೂ ಬಂದಿದ್ರು ಅವ್ರ ಮನೆಗೆ ಒಂದು ಪುಟ್ಟ ಕಂದ ಬರ್ತಾ ಇದೆ ಅನ್ನೋದನ್ನು welcome ಮಾಡೋದಕ್ಕೆ. ನಿಜಕ್ಕೂ ಅವ್ರ ಖುಷಿ ನನಗೆ ಒಂದು ಸೆಕೆಂಡು ಶಾಕ್ ಅನ್ನಿಸ್ಬಿಡ್ತು. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಅವ್ರ ಪ್ರೀತಿ ವಾತ್ಸಲ್ಯ ಇದನ್ನೆಲ್ಲ ನೋಡಿ ನನಗಿನ್ನಷ್ಟು ಕಣ್ತುಂಬಿ ಬಂತು. ಹೆಣ್ಮಗು ಅಂತ ಅಂದ್ರೇನೆ ಬೇಜಾರು ಮಾಡ್ಕೊಳ್ಳೋ ಈ ಕಾಲದಲ್ಲಿ ಮನೆಗೆ ಮಹಾಲಕ್ಷ್ಮಿ ಬರ್ತಾ ಇದ್ದಾಳೆ ಅಂತ ಹೇಳಿ ಎಲ್ಲರೂ ಸೇರಿ welcome ಮಾಡಿ ಆರತಿ ಮಾಡೋದಕ್ಕೆ ಕಾಯ್ತಾ ಇದ್ದಿದ್ದವ್ರುಗಳನ್ನೆಲ್ಲ ನೋಡಿ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡಿ ಮೇಲ್ಗಡೆ ಇಲ್ಲಾಗಲೇ ಅವಳಿಗೆ welcome ಮಾಡೋದಕ್ಕೆ ಪುಷ್ಪವೃಷ್ಟಿ ಮಾಡ್ತಾ ಇದ್ದಾರೆ. ಅವ್ರು ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಈ ರೀತಿ ಎಲ್ಲ ಫ್ಲವರ್ ಎಲ್ಲ ಹಾಕಿ ನಮ್ಮನ್ನು welcome ಮಾಡ್ತಾರೆ. ಇಷ್ಟೊಂದು ಗ್ರ್ಯಾಂಡ್ welcome ಸಿಗುತ್ತೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ. ಮೊದಲನೇ ಸಲ ಮಗು ಕರ್ಕೊಂಡು ಹೋಗ್ತಾ ಇರೋದ್ರಿಂದ ಅವ್ರ ಮನೆಗೂ ರಾಹುಕಾಲದಲ್ಲಿ ಹೋಗಬಾರ್ದು, ರಾಹುಕಾಲಕ್ಕೆ ಮುಂಚೆನೇ ಹೋಗಬೇಕು ಅಂತ ನಾವು ಬೆಳಗ್ಗೆ 10:30 ಅಷ್ಟೊತ್ತಿಗೆ ಮನೆಯಿಂದ ಹೊರಟಿದ್ವಿ. ಸೊ 11:30 11:40 ಅಷ್ಟೊತ್ತಿಗೆನೇ ಅವ್ರ ಮನೆಗೆ ರೀಚ್ ಆದ್ವಿ. ಈ ರೀತಿ ಎಲ್ಲ welcome ಎಲ್ಲ ನೆಂಟರು ಸೇರಿರೋದು ನೋಡಿ ನಾವು ಲಿಟ್ರಲಿ ಬ್ಲ್ಯಾಂಕ್ ಆಗಿದ್ವಿ. ತುಂಬ ಖುಷಿನೂ ಆಗ್ತಾ ಇತ್ತು. ಸೊ ಖುಷಿ ಖುಷಿಯಾಗಿ ಒಳಗೆ ಹೋದ್ವಿ. ಅಷ್ಟೊತ್ತಿಗಲ್ಲಾಗಲೇ ಇನ್ನೊಂದಷ್ಟು ಸರ್ಪ್ರೈಸ್ ಕಾಯ್ತಾ ಇತ್ತು.
ಇವ್ರು ಮಾತಾಡ್ಸ್, ನೀವ್ ಮಾತಾಡ್ಸ್ಕೊಳ್ಳಿ.
ಹನಿ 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 ಹನಿ.
ಹನಿ
ಬಾ.
ಅಷ್ಟೇ ಆಗೋಯ್ತು.
ಅಬ್ಬಾ.
ಹ್ಮ್.
ಇಲ್ಲ ಕೃಷ್ಣ.
ಗಾಬರಿ ಆಗೋಯ್ತವಳು, ಒಂದ್ ಸ್ವಲ್ಪ ಹೊತ್ತು ಅಡ್ಜಸ್ಟ್ ಆಗತ್ತೆ.
ಎಲ್ಲ ಕರ್ಕೊಂಡ್ ಬರ್ತಾ ಇದಾರೆ, ಯಾರ್ಯಾರೋ ಇದ್ದಾರೆ. ಉಂಡೆ ಕೊಡ್ತೀನಿ, ತಾರೆ ಕಲ್ ಸಕ್ಕರೆ ಕೊಡ್ತೀನಿ.
ನಮ್ಮ ಪಾಪುಗೆ ಮಾತ್ರ ಎಲ್ಲರನ್ನೂ ಒಟ್ಟಿಗೆ ನೋಡಿದ್ದು, ಹೊಸ ಜನ ಹೊಸ ಜಾಗ, ತುಂಬಾ ಒಂಥರ ಗಾಬರಿ ಆಗ್ಬಿಟ್ಟಿತ್ತು. ಸಖತ್ ಅಳ್ತಾ ಇದ್ಲು. ಎಲ್ಲ ಕ್ವೆಶ್ಚನ್ ಮಾರ್ಕ್ ಫೇಸಸ್ ಅಲ್ವಾ, ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳತ್ತೆ. ಇಲ್ಲಿ ನೋಡಿ, ಆಗಲೇ ನಮ್ಮ ಪುಟಾಣಿ ಹೋಗೋಕ್ಕೆ ಮುಂಚೆನೇ ಅವಳ ಫೋಟೋ ಇಲ್ಲಿ ಆಲ್ರೆಡಿ ರೆಡಿ ಮಾಡಿಸಿ ಹಾಕಿದ್ದಾರೆ. ಇದು ನಮ್ಮ ಹನಿ ಹುಟ್ಟಿದಾಗ ತೆಗ್ಸಿದ ಫೋಟೋ ಹಾಸ್ಪಿಟಲಲ್ಲಿ. ಅವಳು ಹುಟ್ಟಿದಾಗ ಹೇಗಿದ್ಲು ಅಂತ ಅಂದ್ಬಿಟ್ಟು ಒಂದೆರಡು ಕ್ಲಿಪ್ಪಿಂಗ್ ಹಾಕಿದ್ದೀನಿ ನೋಡಿ. Same to same foreign baby ಇದ್ದಂಗಿದ್ಲು ನಮ್ಮ ಪುಟಾಣಿ. ಅವ್ರ ಮನೇಲಿ ಇಷ್ಟೆಲ್ಲ ಮಾಡ್ಕೊಂಡಿರೋದು ನನಗೆ ನಿಜಕ್ಕೂ ಆಶ್ಚರ್ಯ ಆಯಿತು. ಮಗು ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದಾರೆ ಅಂತಲೂ ಅನ್ನಿಸ್ತು. ನಮ್ಮ ಹನಿ ತುಂಬಾ ಅಳ್ತಾ ಇದ್ಲಲ್ಲ, ಸೊ ಅದಕ್ಕೆ ಅವಳನ್ನ ಸಮಾಧಾನ ಮಾಡೋದಕ್ಕೆ ಅಂತ ಹೊರಗಡೆ ಕರ್ಕೊಂಬಂದು ನಾಯಿ, ಕೋತಿ, ಆಮೇಲೆ ಹಸು ಅಂತ ಏನೇನೋ ತೋರಿಸಿದ್ವಿ. ಮಧ್ಯಾಹ್ನದಷ್ಟೊತ್ತಿಗೆ ಸ್ವಲ್ಪ ಕಾಮಾಗಿ ಅಡ್ಜಸ್ಟ್ ಆಗಿ ಅವಳ ಪಾಡಿಗೆ ಅವಳು ಮಕ್ಳ ಜೊತೆ ಹೊಂದ್ಕೋತಾ ಹೋದ್ಲು. ಅವರಪ್ಪ ಅಂತೂ ಮಗಳ ಬಿಟ್ಟು ಅಲ್ಲಾಡ್ಲೇ ಇಲ್ಲ, ಅವಳ ಜೊತೆನೇ ಇದ್ರು.
ಡಿಕ್ಕಿ ಡಿಕ್ಕಿ ಡಿಕ್ಕಿ.
ವಾಂಗಿಬಾತ್ ಏನೇನ್ ಹಾಕ್ಬೇಕು ಅರ್ಣ?
ಏಯ್, ಜೋರಾಗಿ ಹೊಡಿತಾಳೆ ಅವಳು.
ಹೊಡಿತಾಳೆ, ಜೋರಾಗಿ ಹೊಡಿತಾಳೆ.
ಜೋರಾಗಿ ಬಿಡುತ್ತೆ, ನಿಂಗೆ ಏಟಾಗ್ಬಿಡುತ್ತೆ. ಬಿಕ್ತಾನ.
ನಿಂತ್ಕೋತಾಳೆ, ನಿಂತ್ಕೋತಾಳೆ.
ಬೇಡ, ಒಂದ್ ಕೈ ಹಿಡ್ಕೊಂಡ್ರೆ ಸಾಕು ಒಳಗೆ. ಏಯ್.
ಎಲ್ಲ ನೆಂಟರು ಸೇರಿ ಅರೌಂಡ್ ಒಂದು 25 ಜನದ ಮೇಲಾಗಿದ್ವಿ. ಸೊ ಎಲ್ರಿಗೂ ಊಟಕ್ಕೆ ಅಂತ ಹೇಳಿ ಕ್ಯಾಟ್ರಿಂಗ್ ಕೊಟ್ಟಿದ್ರು. ಅಡುಗೆ ಅವರು ಅಷ್ಟೊತ್ತಿಗೆ ಅಡುಗೆ ಎಲ್ಲ ತಂದಿಟ್ಟಿದ್ರು. ಬಿಸಿ ಬಿಸಿಯಾಗಿ ವಾಂಗಿಬಾತು, ಮೊಸರನ್ನ, ಕೇಸರಿ ಬಾತು, ಮೊಸರು ಬಜ್ಜಿ, ಖಾರ ಬೂಂದಿ ಎಲ್ಲ ಥರ ಅಡುಗೆ ರೆಡಿಯಾಗಿತ್ತು. ಅಡುಗೆ ಅಂತೂ ನಿಜವಾಗ್ಲೂ ತುಂಬಾ ಅಂದರೆ ತುಂಬ ಚೆನ್ನಾಗಿತ್ತು. ನಾವು ಬರ್ತಾ ಇದ್ದೀವಿ ಅಂತ ಯಾವಾಗ ಇಷ್ಟೆಲ್ಲ ಅರೇಂಜ್ಮೆಂಟ್ಸ್ ಮಾಡ್ಕೊಂಡಿದ್ದಾರಪ್ಪ ಅಂತ ಆಶ್ಚರ್ಯ ಆಗ್ತಿತ್ತು ನನಗೆ. ಪಾಪ ಬೆಳಗ್ಗೆ 4:30ಯಿಂದ ಎದ್ದು ಮನೆಯೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ನಮ್ಮ ಹನಿದು ಫೋಟೋ ಹಾಕಿ welcome ಮಾಡಿದರು ಬಾಗ್ಲಲ್ಲಿ. ಜೊತೆಗೆ ಅಡುಗೆ ಅವ್ರಿಗೆ ಕ್ಯಾಟ್ರಿಂಗ್ ಕೊಟ್ಟಿದ್ದಾರೆ. ಪ್ರತಿಯೊಂದು ಅರೇಂಜ್ಮೆಂಟ್ಸು ತುಂಬಾ ಪ್ಲ್ಯಾಂಡ್ ಆಗಿ ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ರು. ನನಗೆ ಅವ್ರ ಪ್ರೀತಿ ವಿಶ್ವಾಸ ನೋಡಿ ಒಂಥರ ಆಶ್ಚರ್ಯ ಆಯಿತು. ಅಷ್ಟು ಜನ ನೆಂಟರೆಲ್ಲರೂ ಬಂದು ಪ್ರೀತಿಯಿಂದ ನಮ್ಮ ಪಾಪುನ welcome ಮಾಡಿದ್ದು, ಎಲ್ಲರೂ ಒಟ್ಟಿಗೆ ಸೇರಿ ಟೈಮ್ ಸ್ಪೆಂಡ್ ಮಾಡಿದ್ದು ಅವತ್ತೊಂಥರ ಹಬ್ಬದ ಥರನೇ ಅನ್ನಿಸ್ತಾ ಇತ್ತು. ನಿಜವಾಗ್ಲೂ ಯಾವುದೋ ಒಂದು ಹಬ್ಬ ಎಲ್ಲರೂ ಸೇರಿದ್ದೀವಿ ಅನ್ನೋಷ್ಟು ಖುಷಿ ಕೊಡ್ತಾ ಇತ್ತು.
ಹಾಯ್.
ನೀನ್ ಕುಡಿತಾನೆ ಇದೇನೋ ಮಲ್ತಾಳೆ ಅವಳು, ಇಷ್ಟು ಆಟ ಆಡ್ತಿದ್ದಾಳೆ.
ಮಲಗಿಬಿಡುತ್ತೆ ಒಂದೊಂದ್ಸರಿ, ಮಲಗಿತ್ತೆ ಆಗಿದೆ, ಆಡ್ತಿರುತ್ತೆ, ಮಲಗಿಬಿಡುತ್ತೆ.
ಒಳ್ಳೆ ಅತ್ತೆ ಮನೆ ಸಿಗೋದಕ್ಕೂ ಪುಣ್ಯ ಮಾಡಿರಬೇಕು ಅಂತಾರಲ್ಲ, ನಿಜವಾಗ್ಲೂ ನನಗೆ ತುಂಬ ಪ್ರೀತಿಸೋ ಅಂಥ ಅತ್ತೆ ಮಾವ ಗಂಡ ಎಲ್ಲ ಇದ್ಮೇಲೆ ಹೆಣ್ಮಕ್ಳಿಗೆ ಇನ್ನೇನು ಬೇಕು? ನಮಗಂತೂ ಈ ವಿಚಾರದಲ್ಲಿ ತುಂಬಾ ನೆಮ್ಮದಿ ಸಂತೋಷ ಇದೆ. ಅವಳಲ್ಲಿ ಖುಷಿ ಖುಷಿಯಾಗಿರ್ತಾಳೆ ಅನ್ನೋ ಅಂಥ ಕಾನ್ಫಿಡೆನ್ಸು ಇದೆ. ಸೊ ಲಾಸ್ಟಿಗೆ ಇನ್ನೊಂದಷ್ಟು ಫೋಟೋ ಸೆಷನ್ಗಳು ಮಾಡ್ಕೊಂಡ್ವಿ. ನಮ್ಮ ಪುಟಾಣಿನ ಇನ್ನೇನು ಬಿಟ್ಬಿಟ್ಟು ಬಂದ್ಬಿಡ್ತೀವಲ್ಲ ಅಂತ ನಾನು, ನನ್ನ ತಂಗಿ, ನನ್ನ ಮಗಳು, ನಮ್ಮ ಹನಿ ಎಲ್ಲರೂ ಸೇರಿ ಒಂದಷ್ಟು ಫೋಟೋಸ್ ತೆಕ್ಕೊಂಡ್ವಿ. ಅಪ್ಪ ಅಮ್ಮನ ಜೊತೆನೂ ಫೋಟೋಸ್ಗಳಿದೆ, ಬಟ್ ಅಪ್ಪ ಫೋಟೋ ಶೇರ್ ಮಾಡೋದಕ್ಕೆ ಬಿಡೋದಿಲ್ಲ. ಸೊ ಎಲ್ಲ ಆಯಿತು. ಇನ್ನೊಂದಷ್ಟೊತ್ತು ನಮ್ಮ ಪುಟಾಣಿನ ಮಲಗಿಸ್ಬಿಟ್ಟು ಈಗ ಎಲ್ಲರೂ ರಿಲ್ಯಾಕ್ಸ್ ಮಾಡ್ತಾ ಕೂತಿದ್ವಿ, ಮಾತುಕತೆ ಆಡಿಕೊಂಡು. ನನ್ನ ತಂಗಿ ಮನೇಲಿರೋದು ಅವ್ರ ಅತ್ತೆ ಮಾವ ಮತ್ತು ಅವ್ರ ಯಜಮಾನ್ರು ಮಾತ್ರ. ಬಟ್ ಇವತ್ತು ಮಗು ಬರ್ತಾ ಇದ್ದಾಳಲ್ಲ ಅಂತ ಹೇಳಿ ನೆಂಟರೆಲ್ಲ ಬಂದಿದ್ದಾರೆ. ಅಂದರೆ ನನ್ನ ತಂಗಿ ಮಾವನವರ ಅಣ್ಣಂದ್ರ ಕಡೆ ಎಲ್ಲರೂ ಬಂದಿದ್ರು. ಅವರೆಲ್ಲರೂ ನನ್ನ ತಂಗಿನ ಅವಳ ಮಗುನ ಎಷ್ಟು ಪ್ರೀತಿಸ್ತಾರೆ ಅಂತ ನೋಡಿ ನನಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಅದ್ರ ಜೊತೆಗೆ ಇಷ್ಟು ಒಳ್ಳೆ ಮನೆ ಸೇರಿದಳಲ್ಲ ನನ್ನ ತಂಗಿ ಅಂತ ಸಮಾಧಾನನೂ ಆಯಿತು. ನಮ್ಮ ಪುಟ್ರಾಣಿ ಮಲ್ಕೊಂಡ್ಲು, ನನ್ನ ಮಗಳು ಮಾತ್ರ ಹನಿ ಜೊತೆನೇ ಇದ್ಲು. ಇನ್ನೇನು ಊರಿಗೆ ಹೊರಟ್ಬಿಡ್ತಾಳಲ್ಲ ಅಂತ ಹೇಳಿ ಅವಳನ್ನ ಬಿಟ್ಟೇ ಬರಲಿಲ್ಲ. ಕೊನೆಗೂ ಸಂಜೆ ಆಗೇ ಹೋಯ್ತು. ಇನ್ನೆಷ್ಟೊತ್ತಿರೋಕ್ಕಾಗತ್ತೆ, ಸಂಜೆ ಆಲ್ರೆಡಿ 5:30 ಆಗಿತ್ತು. ಮಗುನ ಇನ್ನೇನು ಬಿಟ್ಟು ಬರಬೇಕಲ್ಲ, ಅಷ್ಟೊತ್ತಿಗೆ ನನಗಂತೂ ಮನ್ಸಿಗೆ ತಡಿಯೋಕ್ಕಾಗಲ್ಲ, ಅಷ್ಟು ಅಳು ಶುರು ಆಗ್ಬಿಡ್ತು. 9 ತಿಂಗಳಿಂದ ನಮ್ಮನೇಲೇ ಇದ್ದಿದ್ದಲ್ವಾ, ನನ್ನ ತಂಗಿನೂ ತುಂಬಾ ಬೇಜಾರು ಮಾಡ್ಕೊಂಡ್ಬಿಟ್ಟಿದ್ಲು, ಸಿಕ್ಕಾಪಟ್ಟೆ ಅಳ್ತಾ ಇದ್ಲು ಅಪ್ಪ ಅಮ್ಮನ ಬಿಟ್ಟಿರ್ಬೇಕಲ್ಲ ಅಂತ ಹೇಳಿ. ನನ್ನ ತಂಗಿ ಅತ್ತೆ ನಮ್ಮೆಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು, ನಮಿಗೂ ಎಲ್ಲರಿಗೂ ಗಿಫ್ಟ್ ಕೊಟ್ಟು, ಎಲ್ಲಡಿಕೆ ಕೊಟ್ಟು ಪ್ರೀತಿಯಿಂದ ಕಳಿಸ್ಕೊಟ್ರು. ಅಷ್ಟೊತ್ತಿಗಾಗಲೇ ಸಮೃದ್ಧಿನೂ ತುಂಬ ಮಂಕಾಗ್ಬಿಟ್ಟಿದ್ಲು. ಮಗುನ ಬಿಟ್ಟು ಬರಬೇಕಲ್ಲ ಅನ್ನೋದೊಂದೇ ನಮಗಿದ್ದಿದ್ದು ಬೇಜಾರು. ಬಟ್ ಅವ್ರ ಮನೆಯಲ್ಲಿ ನಮ್ಮ ಪಾಪು ನನ್ನ ತಂಗಿ ಖುಷಿಯಾಗಿರ್ತಾರೆ ಅಂತ ನಮಗೆ ಖಂಡಿತ ಗೊತ್ತಿತ್ತು. ಹೇಳಬೇಕಂದ್ರೆ ನಮ್ಮಮ್ಮನೇ ಸ್ಟ್ರಾಂಗು. ಅಮ್ಮ ಹೆಚ್ಚಿಗೆ ಅಳ್ಳೇ ಇಲ್ಲ. ಜೊತೆಗೆ ನನ್ನನ್ನು ಸಮಾಧಾನ ಮಾಡಿದ್ರು. ನಾವತ್ರೆ ನನ್ನ ತಂಗಿನೂ ಅಳ್ತಾಳೆ, ಆ ರೀತಿ ಮಾಡಬೇಡ, ಖುಷಿ ಖುಷಿಯಾಗಿ ಕಳಿಸ್ಕೊಡ್ಬೇಕು, ಗಂಡನ ಮನೇಲಿ ಅವಳು ಚೆನ್ನಾಗಿರ್ಬೇಕು, ಅವರೆಲ್ಲ ಚೆನ್ನಾಗಿ ನೋಡ್ಕೋತಾರೆ ಅಂತೆಲ್ಲ ಹೇಳಿ ಅಮ್ಮ ನಂಗೆ ಸಮಾಧಾನ ಮಾಡ್ತಾಯಿದ್ರು. ಅಮ್ಮ, ನನ್ನ ತಂಗಿ, ಅಪ್ಪ ಎಲ್ಲರೂ ಒಬ್ರಾದ್ಮೇಲೆ ಒಬ್ರು ನಮ್ಮ ಪಾಪುನ ಎತ್ಕೋತಾನೆ ಇದ್ರು. ನಮಗೆ ಬಿಟ್ಟು ಬರೋ ಮನಸ್ಸೇ ಇಲ್ಲ, ಬಟ್ ಬೇರೆ ದಾರಿನೇ ಇಲ್ಲ. ಎಷ್ಟು ದಿನ ನಮ್ಮ ಜೊತೆಗೆ ಇಟ್ಕೊಂಡ್ರೆ ಏನು, ಹೆಣ್ಮಕ್ಳಾದ್ಮೇಲೆ ಗಂಡನ ಮನೆ ಕಳಿಸ್ಕೊಡ್ಲೇಬೇಕಲ್ಲ. ಕೊನೆಗೂ ನಮ್ಮ ಪುಟಾಣಿನ ಬಿಟ್ಟು ನಾವಲ್ಲಿಂದ ಹೊರಟ್ವಿ. ಈ ವಿಡಿಯೋ ಮಾಡೋದಕ್ಕೆ ನಾನು 6 ದಿನ ಟೈಮ್ ತೊಗೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ವಾಯ್ಸ್ ಕೂಡ ಕೂತಾಗೆಲ್ಲ ನಾನು ಹತ್ತು ಹತ್ತು ವೀಡಿಯೋನ ಕಟ್ ಮಾಡಿದ್ದೀನಿ. ಅಲ್ಟಿಮೇಟ್ಲಿ ನೋಡಿ ಇವತ್ತು ವೀಡಿಯೋ ಹಾಕ್ತಾಯಿದ್ದೀನಿ.
ಟಾಟಾ ಟಾಟಾ.
ಬರ್ತೀನಿ ತಗೊಳ್ಳಿ, ಬರ್ತೀನಿ.
ಟಾಟಾ ಟಾಟಾ ಬಂಗಾರ, ಟಾಟಾ ಟಾಟಾ ಬಿಡ.
ಬಾಯ್.
ನನ್ನ ತಂಗಿ ಅಳ್ತಾ ಇದ್ದಿದ್ದು ನೋಡಿ ನನಗೆ ತುಂಬಾ ಕಷ್ಟ ಅನ್ನಿಸ್ತು. ಜೊತೆಗೆ ನಮ್ಮ ಪಾಪು ಬಿಟ್ಟು ಹೋಗ್ತಾ ಇರೋದು ಇನ್ನಷ್ಟು ಪೇಯ್ನ್ ಆಗ್ತಾ ಇತ್ತು ನನಗೆ. ನನ್ನ ತಂಗಿ ಮಗು ಜೊತೆ 9 ತಿಂಗಳು ಹೇಗೆ ಕಳೀತು ಅಂತಲೇ ಗೊತ್ತಾಗಲಿಲ್ಲ. ನಾನು ಅಮ್ಮನ ಮನೆಗೆ ಬಂದಾಗೆಲ್ಲ ನನ್ನ ತಂಗಿ ಇರ್ತಾಳೆ, ತಂಗಿ ಪಾಪು ಇರ್ತಾಳೆ ಅಂತ ಹೇಳಿ ಅದೆಷ್ಟು ಖುಷಿಯಿಂದ ಬರ್ತಾ ಇದ್ನೋ, ಇವತ್ತಿಗೆ ಅದೆಲ್ಲ ಮುಗ್ದೋಯ್ತಲ್ಲಪ್ಪ, ನಮ್ಮ ಪಾಪು ಹೊರಟ್ಬಿಡ್ತಿದ್ದಾಳಲ್ಲ ಅಂತ ನನಗೆ ದುಃಖ ತಡ್ಕೊಳಕ್ಕಾಗದೆ ಸಿಕ್ಕಾಪಟ್ಟೆ ಅತ್ತೆ ನಾನು. ಅಮ್ಮ ಅಪ್ಪ ಎಲ್ಲರೂ ಬೇಜಾರಲ್ಲಿದ್ದರು, ಎಲ್ಲರೂ ಅಳ್ತಾ ಇದ್ರು. ಇವತ್ತು ಅವರೆಷ್ಟು ಖುಷಿಯಾಗಿದ್ದಾರೋ ನಾವು ಅಷ್ಟೇ ದುಃಖ ಪಟ್ಟಿದ್ದಿನ. ಏನೂ ಮಾಡೋಕ್ಕಾಗಲ್ಲ, ಎಲ್ಲರ ಜೀವನದಲ್ಲೂ ಇಂಥ ಒಂದು ಪರಿಸ್ಥಿತಿನ ಎದುರಿಸೇ ಇರ್ತೀವಿ ಅಲ್ವಾ. ಬಟ್ ಇವತ್ತಿನ ವಿಡಿಯೋ ನನಗೆ ಅಷ್ಟು ಕಷ್ಟ ಕೊಟ್ಟಿದೆ, ಆದರೆ ನಾನೇನು ಹೇಳ್ಕೊಳಕ್ಕಾಗ್ತಾ ಇಲ್ಲ ಹೆಚ್ಚಿಗೆ. ಮನೆಗೆ ಬಂದಮೇಲಂತೂ ಅವಳ ನೆನಪುಗಳು ಎಲ್ಲಿ ನೋಡಿದ್ರೂ ನನಗೆ ಎಲ್ಲ ಕಡೆನೂ ಪಾಪುನೇ ಕಾಣಿಸ್ತಾ ಇದ್ಲು, ನನ್ನ ತಂಗಿನೇ ಕಾಣಿಸ್ತಾ ಇದ್ಲು. ಅವಳಿದ್ದಿದ್ದ ರೂಮು, ಅವಳು ಉಪಯೋಗಿಸ್ತಾ ಇದ್ದಿದ್ದ ವಸ್ತುಗಳು, ಅವಳ ಆಟ ಸಾಮಾನು ನನಗೆ ಇನ್ನಷ್ಟು ಒಂಥರ ಬ್ಲ್ಯಾಂಕ್ ಆದಂಗೆ ಆಯಿತು. ಮನೆಯಲ್ಲಿ ಇನ್ನು ಅಪ್ಪ ಅಮ್ಮ ಇಬ್ಬರೇ ಇದ್ಬಿಟ್ರೆ ಅವ್ರಿಗೂ ಖಾಲಿ ಅನಿಸುತ್ತಲ್ಲ ಅಂತ ಹೇಳಿ ನಾನು ನನ್ನ ಮಗಳು ಇಲ್ಲೇ ಉಳ್ಕೊಂಡ್ವಿ. ನನ್ನ ಮಗಳಂತೂ ನಮ್ಮ ಪುಟಾಣಿ ಮಲ್ಕೋತಾ ಇದ್ದಿದ್ದ ಮಂಚ, ಅವಳು ಮಲಗ್ತಿದ್ದಿದ್ದ ಜಾಗ ಎಲ್ಲ ನೋಡಿ ಇನ್ನಷ್ಟು ಬಿಕ್ಕಳಿಸಿ ಬಿಕ್ಕಳಿಸಿ ಅಳ್ತಾ ಇದ್ಲು. ದಿನಗಳು ಕಳೀತಾ ಕಳೀತಾ ನಾವು ನಿಧಾನವಾಗಿ ಸಮಾಧಾನ ಆಗಬೇಕು. ಸ್ವಲ್ಪ ಟೈಮ್ ತಗೊಂಡೇ ತಗೊಳತ್ತೆ. ಇನ್ನು ಅವಳು ಯಾವಾಗ ಬರ್ತಾಳೋ, ಯಾವಾಗ ವೀಡಿಯೋ ಕಾಲ್ ಮಾಡ್ತಾಳೋ ಅಂತ ಕಾಯೋದಷ್ಟೇ ನಮ್ಗೆ ಉಳಿದಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಅದಕ್ಕೆ ಈ ವಿಡಿಯೋನ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದು, ಇದು ಸುಖ ದುಃಖದ ಮಿಶ್ರಣ ಅಂತ ಹೇಳಿ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲೀಸು ಎಲ್ಲರಿಗೂ ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇದೇ ಥರ ಇನ್ನಷ್ಟು ವಿಡಿಯೋಗಳನ್ನ ಹಾಕೋದಕ್ಕೆ ನನಗೆ ಹೆಲ್ಪ್ ಆಗುತ್ತೆ ಅಂತ ಕೇಳ್ಕೊತಾ ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನಾಳೆ ವ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ. Thank you for watching.